ಹಾಯ್ ಫ್ರೆಂಡ್ಸ್, ಕರ್ನೂಲು ವ್ಯವಸಾಯ ಮಾರುಕಟ್ಟೆಯ ದಿನಾಂಕ 9 ಡಿಸೆಂಬರ್ 2024 ಈರುಳ್ಳಿ ರೇಟು ಎಷ್ಟು ನಡೆದಿದೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬೆಲೆಗಳ ವಿವರಣೆ ನೋಡ್ತಿದ್ದೀವಿ. ದಿನಾಂಕ 9 ಡಿಸೆಂಬರ್ 2024. ಮೊದಲಾಗಿ ನೆಲಗಡಲೆ ಮಧ್ಯಸ್ಥ ಬೆಲೆ 3119ರಿಂದ 6734 ರೇಟ್ ನಡೆದಿದೆ. ಸೂರ್ಯಕಾಂತಿ 2669 ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಹರಳೆಣ್ಣೆ 5190ರಿಂದ ಹೆಚ್ಚಿನ ಬೆಲೆ 5679 ರೂಪಾಯಿ ರೇಟ್ ನಡೆದಿದೆ. ಮೆಕ್ಕೆಜೋಳ 2700ರಿಂದ 2209 ರೂಪಾಯಿ ಹೆಚ್ಚಿನ ಬೆಲೆ. ತೊಗರಿ 9311 ರೂಪಾಯಿ ರೇಟ್ ನಡೆದಿದೆ. ಈರುಳ್ಳಿ 6329 ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಇನ್ನು ಒಣಮೆಣಸಿನಕಾಯಿ ಬಂದು 1700ರಿಂದ 14,629 ರೂಪಾಯಿವರೆಗೂ ರೇಟ್ ಅನ್ನೋದು ನಡೆದಿದೆ. ನವಣೆ 2449, ಉದ್ದಿನಬೇಳೆ 8219 ರೂಪಾಯಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಇದಿಷ್ಟು ದಿನಾಂಕ 9 ಡಿಸೆಂಬರ್ 2024ನ ಕರ್ನೂಲು ವ್ಯವಸಾಯ ಮಾರುಕಟ್ಟೆ ಸಂಬಂಧಿಸಿದ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.